ಕೇಳಿಸ್ತದ? ಈ ದಿನ ವಿಜಯಪುರ ಪಟ್ಟಣದಲ್ಲಿ ನಾವಿದ್ದೀವಿ. ವಿಜಯಪುರ ಅಂತ ಹೇಳಿದ್ರೆ ಅದೊಂದು ವಾಣಿಜ್ಯ ನಗರ. ಇದು ಈ ಕಡೆ ಬೆಂಗಳೂರು, ಹೊಸಕೋಟೆ, ಚಿಂತಾಮಣಿ, ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ, ಕೋಲಾರ ಇದನ್ನೆಲ್ಲ ಕೇಂದ್ರೀಕರಿಸಿರುವಂಥ ಒಂದು ಪಟ್ಟಣ ಇದು. ಇದು ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇರುವಂಥ ವಿಜಯಪುರ. ಇಲ್ಲಿ ಸಮಾನತೆಯ ತತ್ವಗಳನ್ನು ಬಿತ್ತಿದಂಥ ಕೈವಾರ ತಾತಯ್ಯನವರು ಸಹ ಓಡಾಡಿದ್ದಾರೆ ಈ ನೆಲದಲ್ಲಿ. ಇಲ್ಲಿ ಒಂದು ಕಡೆ ವ್ಯಾಪಾರಕ್ಕೆ ಹೆಸರುವಾಸಿಯಾದರೆ, ಇನ್ನೊಂದು ಕಡೆ ಇದು ದೇವಸ್ಥಾನಗಳ ನಗರ. ಇನ್ನೊಂದು ಕಡೆ ದೇವಸ್ಥಾನಗಳ ಜೊತೆಯಲ್ಲಿ ಅನೇಕ ಮಹನೀಯರ ಪ್ರತಿಮೆಗಳನ್ನು ಈ ವಿಜಯಪುರ ಪಟ್ಟಣದಲ್ಲಿ ನಾವು ನೋಡ್ತೀವಿ. ಆದರೆ ಈ ವಿಜಯಪುರ ಪಟ್ಟಣದಲ್ಲಿ ಒಂದು ಕೊರಗಿತ್ತು ನಮಗೆ. ಎಲ್ಲ ಮಹನೀಯರ ಪ್ರತಿಮೆಗಳನ್ನು ನಾವು ನೋಡ್ತಿದ್ವಿ, ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಮಾತ್ರ ಇಲ್ಲಿ ಇರಲಿಲ್ಲ. ಆ ಕೊರಗು ಇವತ್ತು ನಮ್ಮ ಇಲ್ಲಿನ ಅನೇಕ ಸ್ನೇಹಿತರು, ಗೆಳೆಯರು ಅತ್ಯಂತ ಶ್ರಮ ವಹಿಸಿ, ಅತ್ಯಂತ ಮುತುವರ್ಜಿಯಿಂದ ಈ ಪಟ್ಟಣದ ಹೃದಯ ಭಾಗದ ಈ ಬಸ್ ನಿಲ್ದಾಣದಲ್ಲಿ ಬಾಬಾ ಸಾಹೇಬರ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ನಾವು ಎಲ್ಲ ದಲಿತ ಸಮುದಾಯದ ಪರವಾಗಿ ನಾನು ಆ ನಿರ್ಮಾಣ ಮಾಡಿರುವಂಥ ಎಲ್ಲ ಸ್ನೇಹಿತರನ್ನು, ನನ್ನ ಬಂಧುಗಳನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅದು ಕೇವಲ ಎಸ್ಸಿಗಳಿಗೆ ಅಥವಾ ಎಸ್ಟಿಗಳಿಗೆ ಅಥವಾ ಹಿಂದುಳಿದ ಜಾತಿಗಳ ನಾಯಕರಲ್ಲ ಇವರು. ಇವರು ಸಮಸ್ತ ಶೋಷಿತ ಸಮುದಾಯಗಳ ಮಹಾನ್ ನಾಯಕ. ಈ ದೇಶದಲ್ಲಿರುವಂಥ ಎಲ್ಲ ಜಾತಿ ಜನವರ್ಗಗಳಿಗೂ ಅಧಿಕಾರ, ಅವಕಾಶ, ಹಕ್ಕುಗಳನ್ನು ಕೊಟ್ಟಿರುವಂಥ ಮಹಾನ್ ನಾಯಕ. ಅಂತ ಮಹಾನ್ ನಾಯಕನನ್ನು ಪ್ರತಿನಿತ್ಯ ನೋಡುವಂಥದ್ದು ಇದೆಯಲ್ಲ, ಪ್ರತಿನಿತ್ಯ ಅವರ ಮುಖವನ್ನು ನೋಡೋಂಥದ್ದು ಇದೆಯಲ್ಲ, ಅದಕ್ಕಿಂತ ಸೌಭಾಗ್ಯ ಬಹುಶಃ ಭಾರತದ ನಾಗರಿಕರಿಗೆ ಮತ್ತೊಂದಿಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ. ಆ ಕಾರಣಕ್ಕಾಗಿ ಇಲ್ಲಿ ಸ್ಥಾಪನೆ ಆಗಿರುವಂತಹ ಈ ಮೂರ್ತಿಗೆ ಅತ್ಯಂತ ಶೀಘ್ರದಲ್ಲೇ ಒಂದು ಅಧಿಕೃತವಾಗಿ ಅದಕ್ಕೆ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮತ್ತು ಇಲ್ಲಿನ ಪುರಸಭೆ ಕಲ್ಪಿಸಬೇಕು. ಜೊತೆಯಲ್ಲಿ ಒಂದು ಪಂಚಲೋಹದ ಪ್ರತಿಮೆಯನ್ನು ಅವರು ಸ್ಥಾಪನೆ ಮಾಡಲಿಕ್ಕೆ ಇಲ್ಲಿನ ಪುರಸಭೆಯವರು ಪ್ರಯತ್ನ ಪಡಬೇಕು. ಆ ಮೂಲಕ ವಿಜಯಪುರ ಪಟ್ಟಣ ಅದು ಸರ್ವ ಜನರನ್ನು ಒಳಗೊಂಡಂಗೆ ಆಗ್ತದೆ. ಅಂಬೇಡ್ಕರನ್ನು ತನ್ನ ಒಡಲಲ್ಲಿ ಇಟ್ಕೊಂಡ್ರೆ ಬಹುಶಃ ಈ ಪಟ್ಟಣಕ್ಕೆ ಒಂದು ಸೌಂದರ್ಯ, ಅದೊಂದು ಸ್ಫೂರ್ತಿ, ಅದೊಂದು ಸಮಾನತೆಯ ಸಂಕೇತ. ಆ ಕಾರಣಕ್ಕಾಗಿ ಎಲ್ಲ ನಾಗರಿಕರು ಇದಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳಿ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತಿದ್ದೀನಿ. ಮತ್ತು ಈ ಒಂದು ಸಮಯದಲ್ಲಿ ದಲಿತ ಸಂಘರ್ಷ ಸಮಿತಿಯ ಅನೇಕ ಜನ ಪದಾಧಿಕಾರಿಗಳು, ಮುಖಂಡರುಗಳು ಇವತ್ತಿಲ್ಲಿ ಬಂದಿದ್ದಾರೆ. ಬಂದು ಈ ಒಂದು ಪ್ರತಿಮೆಗೆ ಮಾಲಾರ್ಪಣೆ ಮಾಡೋ ಮುಖಾಂತರ ನಾವು ಗೌರವವನ್ನು ಬಾಬಾ ಸಾಹೇಬರಿಗೆ ಸಲ್ಲಿಸ್ತಿದ್ದೇವೆ. ಎಲ್ರಿಗೂ ನಮಸ್ಕಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್.